ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ನಿಮ್ಮ ಗೌರೀಶ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನೆಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೆ ಸ್ವಲ್ಪ ನಾನ್ ವೆಜಿಟೇರಿಯನ್ಸಿಗೆ ಇಷ್ಟ ಆಗುವಂಥ ಫಿಶ್ ಮಾರ್ಕೆಟ್ ಬಗ್ಗೆ ತೋರಿಸ್ತಾ ಹೋಗ್ತೀನಿ. ವೆಜಿಟೇರಿಯನ್ಸ್ ಏನಾದರೂ ಬೇಜಾರು ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ವಿಡಿಯೋ ನೋಡಿ. ನಾನು ಚೆನ್ನೈಗೆ ಹೋಗಿದ್ದಾಗ ಅಲ್ಲೊಂದು ತುಂಬಾ ಫಿಶ್ ಮಾರ್ಕೆಟ್ಗಳಿಗೆ ವಿಸಿಟ್ ಕೊಟ್ಟಿದ್ದೆ. ಅದರಲ್ಲಿ ಒಂದು ಎರಡು ಫಿಶ್ ಮಾರ್ಕೆಟ್ ನಂಗೆ ತುಂಬಾ ಇಷ್ಟ ಆಯಿತು. ಒಂದು ಚೆನ್ನೈ ಫಿಶ್ ಮಾರ್ಕೆಟ್ ಅಂತ, ಅದು ಗೌರ್ಮೆಂಟ್ ಅವರು ಮಾಡಿರೋದು. ತುಂಬ ಕ್ಲೀನ್, ವೆಲ್ ಮೇಂಟೈನ್ಡು ಹಾಗೂ ಏನಂತಾರೆ ಪಾರ್ಕಿಂಗ್ ಸ್ಪೇಸಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬೆಳಗಿನ ಜಾವ 3 ಗಂಟೆಗೆ ಓಪನ್ ಆಗುತ್ತೆ. ಅವ್ರಿಗೆ ಓಪನ್ ಆದರೆ ಮಧ್ಯಾಹ್ನ 2 ಗಂಟೆವರೆಗೂ ಓಪನ್ ಇರುತ್ತೆ. ಬಟ್ ಆದರೆ 2 ಗಂಟೆಗೆ ಅವ್ರು ಕ್ಲೋಸ್ ಮಾಡ್ತಾರೆ, ಕ್ಲೀನಿಂಗ್ ಎಲ್ಲ ಶುರು ಮಾಡ್ತಾರೆ. ಹಾಗಾಗಿ ಅವರು ಆಲ್ಮೋಸ್ಟ್ 12:30 1 ಗಂಟೆಗೆ ನಿಮಗೆ ಫಿಶಿಂಗ್ ಏನಿದೆ ಮಾರೋದೆಲ್ಲ ಅದನ್ನೆಲ್ಲ ಕ್ಲೋಸ್ ಮಾಡ್ತಾರೆ. ಈ ಮಾರ್ಕೆಟ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಬೆಂಗಳೂರು ಚೆನ್ನೈ ಹೈವೇಲಿದೆ. ಸೊ ಹಾಗಾಗಿ ನೀವು ಯಾರಾದರೂ ಆ ಭಾಗದಲ್ಲಿ ಹೋಗಿದ್ದಾಗ ಬರ್ತಾ ಇರಬೇಕಾದ್ರೆ ಅಥವಾ ಇದ್ದರೆ ನೀವು ಬೆಂಗಳೂರಿಗೆ ಬರ್ತಿದ್ರೆ ಅಥವಾ ಬೇರೆ ಊರುಗಳಿಗೆ ಬರ್ತಿದ್ರೆ ನೀವು ಅಲ್ಲಿ ತೊಗೊಂಡು ಬರ್ಬೋದು. ಸೊ ನೀವು ಆ ಕಡೆ ಹೋದಾಗ ಅಲ್ಲೆಲ್ಲ ಪ್ರಾನ್ಸ್ ಎಲ್ಲ ತುಂಬಾ ಕಮ್ಮಿ ಸಿಗುತ್ತೆ. ನಾನು ಒಂದು ಒಳ್ಳೆ ಮೀಡಿಯಮ್ ಸೈಜ್ ಪ್ರಾನ್ಸ್ ಎಲ್ಲ ಆಲ್ಮೋಸ್ಟ್ ಕೆಜಿ 150ರಿಂದ 200 ರೂಪಾಯಲ್ಲಿ ಸಿಗ್ತಾ ಇತ್ತು. ಹಾಗೂ ಹೀಗೆ ಪಾಂಪ್ಲೆಟ್ ಏನು ಹೇಳ್ತೀವಿ, ಇಲ್ಲಿ ವೆರಿ ಕಾಸ್ಟ್ಲಿ ಇರುತ್ತೆ. ಹೋಟೆಲ್ಸ್ಗಳಿಗೆಲ್ಲ ಹೋದರೆ ಒಂದು ಪಾಂಪ್ಲೆಟ್ ಒಂದು ಮೀನಿಗೆ ಇಲ್ಲಿ ಹೆಚ್ಚು ಕಡಿಮೆ ಒಂದು 800ರಿಂದ 1000 ರೂಪಾಯಿ ಬಿಲ್ ಮಾಡ್ತಾರೆ. ಬಟ್ ಅಲ್ಲಿ 600 ರೂಪಾಯಿಗೆ 500 ರೂಪಾಯಿಗೆಲ್ಲ ಒಂದೊಂದು ಕೆಜಿ ಸಿಗ್ತಾ ಇತ್ತು ತುಂಬಾ ಚೆನ್ನಾಗಿ. ಸೊ ಹೀಗಾಗಿ ತುಂಬಾ ಮಾರ್ಕೆಟ್ ಚೆನ್ನಾಗಿದೆ. ಹಾಗಾಗಿ ಫಿಶಸ್ ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ನಿಮಗೆ ತುಂಬ ಫ್ರೆಶ್ ಫಿಶ್ ಸಿಗುತ್ತೆ. ಆಮೇಲೆ ಕೆಲವರು ಅಲ್ಲಿಂದ ಬರ್ತಾ ಇದ್ರೆ ಇರುತ್ತಾ ಅಂತ ಕೇಳ್ಬೋದು ನೀವು. ಇಲ್ಲ, ಇರುತ್ತೆ ಅವರು. ಯಾಕೆಂದರೆ ನೀವು ಈ ಥರ ನಾನು ದೂರ ಹೋಗ್ತಾ ಇದ್ದೀನಿ, ಟ್ರಾವೆಲ್ ಮಾಡ್ತಿದ್ದೀನಿ ಅಂದರೆ ಅವ್ರು ನೀಟಾಗಿ ಒಂದು ಬಾಕ್ಸು ಕಡೆ ಹಾಕಿ ಐಸ್ ಇದನ್ನೆಲ್ಲ ಹಾಕ್ಬಿಟ್ಟು ನಿಮಗೆ ಪ್ಯಾಕ್ ಮಾಡಿಕೊಡ್ತಾರೆ. ಸೊ ಹಾಗಾಗಿ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಮಾರ್ಕೆಟಿಗೆ ಹೋದ್ರಂತೂ ನಿಮಗೆ ವೆರೈಟೀಸ್ ವೆರೈಟೀಸ್ ಅಂತೂ ಆಪ್ಷನ್ಸ್ ಇದೆ ಅಲ್ಲಿ. ಆಮೇಲೆ ಕ್ಲೀನಿಂಗ್ ಆಪ್ಷನ್ಸ್ ಇದೆ. ಸೊ ಹಾಗಾಗಿ ತುಂಬಾ ಒಳ್ಳೆಯದು. ನಾನಂತೂ ಒಂದು 13 ಕೆಜಿ ಪ್ರಾನ್ಸ್ ತೊಗೊಂಡಿದ್ದೆ, ಮತ್ತು ಬೇರೆ ಬೇರೆ ಫಿಶ್ಗಳು, ಪಾಂಪ್ಲೆಟ್ ಫಿಶ್ ಈ ಥರದ್ದೆಲ್ಲ ತೊಗೊಂಡಿದ್ದೆ. ಸೊ ಅದು ಒಂದು ಸ್ವಲ್ಪ ಬಂದು ಇಲ್ಲಿ ನಮ್ಮ ಫ್ಯಾಮಿಲಿಯವ್ರಿಗೆ, ಫ್ರೆಂಡ್ಸ್ಗಳಿಗೆಲ್ಲ ಕೊಡ್ತಾ ಇದ್ದೆ. ಸೊ ಹಾಗಾಗಿ ನೀವು ಆ ಕಡೆ ಹೋದಾಗ ನೋಡಿ, ನಿಮಗೆ ಬೇಕು ಅನ್ಸಿದ್ರೆ ತೊಗೊಂಬನ್ನಿ. ಹೈವೇನೂ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ನಿಮಗೇನು ಜಾಸ್ತಿ ಟೈಮ್ ಹಿಡಿಯಲ್ಲ ಚೆನ್ನೈಯಿಂದ ಬೆಂಗಳೂರಿಗೆ ಬರೋಕ್ಕೆ. ಇದೇ ರೀತಿ ಚೆನ್ನೈಲಿ ನಿಮಗೆ ಇನ್ನೊಂದು ಫಿಶ್ ಮಾರ್ಕೆಟ್ ಯಾವುದಪ್ಪ ಅಂದರೆ ಕಾಸಿಮೇಡು ಫಿಶ್ ಮಾರ್ಕೆಟ್ ಅಂತ. ಇದು ಓಷನ್ಗೆ ಅಥವಾ ನಮ್ಮ ಏನಿದೆ ಹಾರ್ಬರ್ಗೆ ತುಂಬಾ ಪಕ್ಕದಲ್ಲಿದೆ ಅದು. ಸೊ ಹಾಗಾಗಿ ಇದು 1975ರಲ್ಲೇ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾರ್ಬರ್ ನಿರ್ಮಾಣ ಮಾಡಿದಾಗಲೇ ಮಾರ್ಕೆಟು ಆಯಿತು ಅಂತ. ಬಟ್ ಅದಕ್ಕೂ ಮುಂಚೆನೂ ಅಲ್ಲೆಲ್ಲ ವ್ಯಾಪಾರ ಮಾಡ್ತಾಯಿದ್ರು ಅಂತ ಒಂದು ಹಿಸ್ಟ್ರಿಯಸ್ ಎಲ್ಲ ಬರುತ್ತೆ. ಸೊ ಹಾಗಾಗಿ ಇದೊಂದು ತುಂಬಾ ಫೇಮಸ್ಸು.
ಓಷನ್ ಪಕ್ಕನೇ ಇರೋದ್ರಿಂದ, ಸಿ ಪಕ್ಕನೇ ಇರೋದ್ರಿಂದ ನಿಮಗೆ ಫ್ರೆಶ್ ಫಿಶ್ಗಳು ಸಿಗ್ತಾ ಹೋಗುತ್ತೆ. ಸೊ ಅಲ್ಲಿ ಬೋಟ್ ಅವರೆಲ್ಲ ಬಂದು ಅದೆಲ್ಲ ಅಲ್ಲಿಗೆ ಹಾಕಿ ಹಾಕಿ ತಗೊಂಬಂದು ಕೊಡ್ತಾ ಇರ್ತಾರೆ. ಸೊ ಜನ ಹೆಂಗಿರ್ತಾರೆ ಅಂದರೆ, ಅವರು ಬಂದು ಇನ್ನೂ ಮಾರ್ಕೆಟಲ್ಲಿ ಮಾಡಿದ್ದಾರೆ ಒಂದು ಸ್ಲ್ಯಾಬ್ಸ್ ಎಲ್ಲ ಹಾಕಿ ನೀಟಾಗಿ, ಬಟ್ ಅಲ್ಲಿ ಬರೋದಕ್ಕೂ ಮುಂಚೆನೇ ಅಲ್ಲಿ ಅದನ್ನ ಆಯ್ಕೆ ಮಾಡಿಕೊಂಡು ನಮಗೆ ಇಷ್ಟು ಬೇಕು ಇಷ್ಟು ಬೇಕು ಅಂತ ತಗೋತಾ ಇರ್ತಾರೆ. ಸೊ ಇದು ನನಗೊಂಥರ ಅದು ಫಸ್ಟ್ ಟೈಮ್ ಒಂಥರ ಈ ಥರ ಮಾರ್ಕೆಟಿಗೆ ಹೋಗಿ ನೋಡಿದ ಅನುಭವ. ಹಾಗಾಗಿ ನಂಗೆ ತುಂಬಾ ಒಂಥರ ಖುಷಿ ಅನ್ನಿಸ್ತಿತ್ತು. ಆದರೆ ಒಂದು ಸ್ವಲ್ಪ ಬಿಸಿಲಿತ್ತು ಆ್ಯಸ್ ಯೂಶುವಲ್ ಚೆನ್ನೈಲಿ. ಇದ್ರ ಜೊತೆಗೆ ಏನಪ್ಪ ಅಂದರೆ, ನಿಮಗೆ ಕಾಸಿಮೇಡು ಆಗಲಿ ಅಥವಾ ಬೇರೆ ಈಗ ಚೆನ್ನೈ ಫಿಶ್ ಮಾರ್ಕೆಟ್ ಅಂತ ಏನು ಹೇಳಿದೆ ಅಲ್ಲಿ ಆಗಲಿ ಅಥವಾ ಬೇರೆ ಬೇರೆ ಸ್ಪಾನ್ಸರ್ ಮಾರ್ಕೆಟ್ ಏನಿದಾವೆ ಅಲ್ಲೆಲ್ಲ ನಿಮಗೆ ತುಂಬ ಹೊತ್ತು ಆದಮೇಲೆ ಬಂದು ನಿಮಗೆ ಫಿಶ್ ಮಾರ್ಕೆಟಿಗೆ ಬರುತ್ತೆ. ಬಟ್ ಇಲ್ಲಿ ಅಲ್ಲೇ ಲೈವ್ ಫಿಶ್ ಸಿಗುತ್ತೆ ಒಂಥರ, ಅಲ್ಲೇ ಹಿಡಿದ್ಬಿಟ್ಟು ಅಲ್ಲೇ ಕೊಡ್ತಾರೆ ಪ್ರಾನ್ಸ್ ಆಗಲಿ ಇದನ್ನೆಲ್ಲ. ಸೊ ಹಾಗಾಗಿ ನಿಮಗೆ ಒಂದು ರೀತಿ ಅಲ್ಲಿ ಲೋಕಲ್ ಜನಗಳಿಗೆ ತುಂಬಾ ಕಮ್ಮಿಗೆ ಸಿಗುತ್ತೆ. ಯಾಕೆಂದರೆ ಅವ್ರು ಇನ್ನೂ 2 ಜನ 3 ಜನ ವೆಂಡರ್ಸಿಂದ ಅಥವಾ ಮಾರೋರಿಂದ ಕೈ ಬದಲಾಯಿಸಿದಾಗ ನಿಮಗೆ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಡೈರೆಕ್ಟಾಗಿ ತೊಗೊಂಡಾಗ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಆ ಮಾರ್ಕೆಟು ತುಂಬಾ ಚೆನ್ನಾಗಿದೆ, ಒಂದು ರೀತಿ ಒಂಥರ ನ್ಯೂ ಎಕ್ಸ್ಪೀರಿಯನ್ಸು. ಬಟ್ ಏನಪ್ಪ ಅಂದರೆ, ಈ ಚೆನ್ನೈ ಫಿಶ್ ಅಂತ ಏನು ಸ್ಟಾರ್ಟಿಂಗಲ್ಲಿ ಗೌರ್ಮೆಂಟ್ ಅವರೊಂದು ಇದು ಮಾಡಿದ್ದಾರೆ, ಅದು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ವೆಲ್ ಪ್ಲ್ಯಾಂಡ್ ಆಗಿದೆ. ಸೊ ಹಾಗಾಗಿ ನಿಮಗೆ ಒಂದು ಸ್ವಲ್ಪ ಅಷ್ಟು ಗಲೀಜ್ ಅನ್ಸಲ್ಲ. ಬಟ್ ಈ ಕಾಸಿಮೇಡುಗೆ ಹೋದರೆ ಒಂದು ಸ್ವಲ್ಪ ಲೋಕಲ್ ಫಿಶ್ ಮಾರ್ಕೆಟ್ ಥರ ಇರೋದ್ರಿಂದ ತುಂಬಾ ಅಷ್ಟು ನೀಟಾಗಿಲ್ಲ, ಒಂದು ಸ್ವಲ್ಪ ಗಲೀಜು ಗಲೀಜು ಅನಿಸುತ್ತೆ. ಬಟ್ ಅಲ್ಲೂ ಕೂಡ ಎಲ್ಲ ರೀತಿ ಅಲ್ಲಿಂದ ಹೊರಗಡೆಗೆಲ್ಲ ಹೋಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಒಂದು ಅದ್ರ ಜೊತೆಗೆ ಇದು ಮರೀನಾ ಬೀಚ್ ಹತ್ರ ಒಂದು ಫಿಶ್ ಮಾರ್ಕೆಟ್ ನೋಡಿದೆ. ಆಮೇಲೆ ಇನ್ನೊಂದು ಕಾರ್ಪೊರೇಷನ್ ಅವರು ಒಂದು ಫಿಶ್ ಮಾರ್ಕೆಟ್ ಮಾಡಿದ್ದಾರೆ ನಿಯರ್ ಬೈ ವೆಲಚೇರಿ ಹತ್ರ ಏನೋ, ಅಲ್ಲೊಂದು ಫಿಶ್ ಮಾರ್ಕೆಟು ಇರುತ್ತೆ. ಯಾಕೆಂದರೆ ನಾನು ಆಲ್ಮೋಸ್ಟ್ ಒಂದು ತಿಂಗಳಿದ್ದೆ ಅಲ್ಲಿ. ಸೊ ಹಾಗಾಗಿ ಅಲ್ಲೆಲ್ಲ ನೋಡ್ಕೊಂಬಂದೆ. ನಿಮಗೂ ಈ ಥರ ಫಿಶ್ ಮಾರ್ಕೆಟ್ ಅನುಭವ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟ್ ಟೈಮ್ ಏನಾದ್ರು ನೀವು ಯಾವ್ದಾರ ನಮ್ಮ ಕರ್ನಾಟಕದಲ್ಲೇ ಇರೋ ಉಡುಪಿ, ಮಂಗಳೂರು ಅಥವಾ ಯಾವ ಭಾಗದಲ್ಲಿ ಕೋಸ್ಟಲ್ ಭಾಗದಲ್ಲಿ ನೀವು ಹೋದಾಗ ದಯವಿಟ್ಟು ಈ ಮಾರ್ಕೆಟ್ಗಳಿಗೆ ಹೋಗಿ ಒಂದು ವಿಸಿಟ್ ಕೊಡಿ ಹಾಗೂ ನಿಮ್ಮ ರೀತಿ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. Thanks for watching.